ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Ravi. ಇವತ್ತು ಏನಪ್ಪ ಮ್ಯಾಟ್ರ್ ಅಂದರೆ, ಅಮಾವಾಸ್ಯೆ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಯಾವ ದೇವಸ್ಥಾನ ಏನು ಅನ್ನೋದನ್ನ ಮುಂದೆ ತಿಳಿಸ್ತೀನಿ, ಬನ್ನಿ ಜೊತೆ ಹಾಗೆ.
ನೋಡಿ.
ನಮ್ಮ ಕೆಂಗೇರಿ ರೈಲ್ವೆ ಸ್ಟೇಷನ್ ಹೊಸ ಅವತಾರ ಕಣ್ರಿ. ಇಲ್ಲಿ ಇವಾಗ ರೆಡಿ ಮಾಡ್ತಾ ಇದ್ದಾರೆ, ಫುಲ್ ಹೈಟೆಕ್ ಟೆಕ್. ಇಲ್ಲ ಇಳಿಬೇಕಾ ನೋಡಿ ಸ್ನೇಹಿತರೆ, ಬಾಡಿ ಕೇಳ್ತಾ ಇಲ್ಲ ಮಾತು. ಹತ್ತು ಇಪ್ಪತ್ತು ಮೆಟ್ಲು ಹತ್ತಷ್ಟರೇ ಸುಸ್ತಾಗಿ ಹೋಗ್ಬಿಡುತ್ತೆ. ಏನು ಎನರ್ಜಿ ಇದೆ ನೋಡಿ. ನಾವು ಹೆಚ್ಚು ಕಮ್ಮಿ ಮೂರು ತಿಂಗಳಾಗಿತ್ತು ಟ್ರೈನ್ ಬಂದು. ನಾನು ಮೂರು ತಿಂಗಳಿಂದ ಹೋಗಿದ್ದೆ ದೇವಸ್ಥಾನಕ್ಕೆ, ಅದು ಇವಾಗಲೇ ಹೋಗ್ತಾ ಇದ್ದೀನಿ. ಯಾವ ರೇಂಜಿಗೆ ರಶ್ ಇದೆ ಅಂದರೆ, ಭಾನುವಾರ ಬೇರೆ ಬಿದ್ದಿದೆ ಅಮಾವಾಸ್ಯೆ, ಭಯಂಕರ ರಶ್ ಇದೆ ಸ್ನೇಹಿತರೆ. ಇವಾಗ ನಾವು ಪಾಂಡವಪುರದಲ್ಲಿದ್ದೀವಿ. ಪಾಂಡವಪುರ ರೈಲ್ವೆ ಸ್ಟೇಷನಲ್ಲಿ ಇವಾಗ ಇಳಿದ್ಬಿಟ್ಟು ಎಲ್ಲಿಗೆ ಅಂತ ನಿಮಗೆಲ್ಲರಿಗೂ ಗೊತ್ತಾಗಿರುತ್ತೆ, ಆರತಿ ಉಕ್ಕಡ, ಆರತಿ ಉಕ್ಕಡ ಮಾರಮ್ಮ ದೇವಿಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈ ತಾಯಿಯ ಪವರ್ಫುಲ್ ಕತೆ ಏನು ಎತ್ತ ಅನ್ನೋದನ್ನ ನಿಮಗೆ ನಾನು ಕೈಲಿ ಗೊತ್ತಿರೋ ಅಷ್ಟು ನಿಮಗೆ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಬನ್ನಿ ನಮ್ಮ ಜೊತೆ ಈ ವಿಡಿಯೋದಲ್ಲಿ ಪೂರ್ತಿ ಇರಿ. ಏನೇನು ಏನೇನು ಕತೆ ಅಂತ ನಿಮಗೆ ನಾನು ಹೇಳ್ತಾ ಹೋಗ್ತೀನಿ. ನನಗೆ ಇದರ ಬಗ್ಗೆ ಇತಿಹಾಸದ ಬಗ್ಗೆ ಹೇಳಲಿಕ್ಕೆ ನನಗೆ ಬರಲ್ಲ. ನನಗೆ ಗೊತ್ತಿರೋ ಅಂಥದ್ದು, ನನಗೆ ಅನುಭವ ಬಂದಿರೋಂಥದ್ದನ್ನ ನಿಮಗೆ ತಿಳಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಮಾಟ ಮಂತ್ರ ಮಾಡಿಸಿರೋರಾಗಿರಲಿ, ಕಷ್ಟಗಳು ಏನು ಮಾಡಿದ್ರೂ ಆಗ್ತಿಲ್ಲ, ಏನು ಮಾಡಿದ್ರು ದುಡ್ಡು ನಿಲ್ತಿಲ್ಲ, ನಾನಾ ಥರ ತೊಂದರೆಗಳಿರೋಂಥವ್ರಿಗೆ ಇದು ಹೇಳಿ ಮಾಡಿಸಿದಂತಹ ಒಂದು ಜಾಗ ಅಂದರೆ ಉಕ್ಕಡದ ಮಾರಮ್ಮ. ಈ ಮಾಟ ಮಂತ್ರ ಮಾಡ್ಸೋಕ್ಕೆ ನೂರೆಂಟಿದ್ದಾವೆ, ಅದನ್ನು ತೆಗಿಯೋಕ್ಕೆ ಇದೊಂದೇ ಜಾಗ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಞೂ ಭಾನುವಾರ ಬ್ಯಾನರ್ ಆಫೀಸ್ದು
ನಿಮ್ಗೆ ಏನೇ ಮಾಟ ಮಂತ್ರ ಮಾಡಿಸಿರ್ಲಿ, ಏನಾರ ಆಗಿರಲಿ, ಇಲ್ಲಿ ಬನ್ನಿ, ಒಮ್ಮೆ ಬನ್ನಿ.
ಇಲ್ಲ ಕಣ, ಭಾನುವಾರ ಆಫೀಸ್ ಎಲ್ಲಿ
ತುಂಬ ಚೆನ್ನಾಗಿದೆ, ಮನಸ್ಸಿಗೆ ತುಂಬ ಹಗುರವಾಗುತ್ತದೆ. ನಾಲ್ಕು ಗಂಟೆ ಪೂಜೆ ಮಾಡ್ತಾರೆ, ಮೂರು ಗಂಟೆ ನಾಲ್ಕು ಗಂಟೆ, ಒಂದೊಂದು ಟೈಮಲ್ಲಿ ಒಂದೊಂದು ಥರ ಇರುತ್ತೆ.
ಬ್ಯಾನರ್ ಗೊತ್ತಾಗಿಲ್ಲ.
ಇವತ್ತು ಎಷ್ಟು ಗಂಟೆಗೆ ಮಾಡ್ತಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಆಲ್ರೆಡಿ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಇವತ್ತು ಅಮಾವಾಸ್ಯೆ ಭಾನುವಾರ ಇರೋದ್ರಿಂದ ಜನ ಜಾಸ್ತಿ ಬರ್ತಾರೆ ಅಂತ ಏನೋ ಮೋಸ್ಟ್ಲಿ ಬೇಗ ಮಾಡಿದ್ದಾರೆ.
ಜನ ಎಷ್ಟು ಕಮ್ಮಿ ಅವರು.
ನಾವು ಇವಾಗ ಇಲ್ಲಿ ಬಂದಿರೋದು ಮೂರುವರೆ ನಾಲ್ಕು ಗಂಟೆ ಆಗಿದೆ.
ಏ ಬರ ಹೋಗೋಣ.
ಆಲೇ ಪೂಜೆ ಸ್ಟಾರ್ಟ್ ಆಗಿದೆ, ನಾವು ಹೋಗೋಣ ಬನ್ನಿ. ಒಂದು ಪೂಜಾ ಬುಟ್ಟಿ ಕೊಡ್ತಾರೆ. ಆ ಪೂಜಾ ಬುಟ್ಟಿಲಿ ಎಳ್ಳು ಎಲ್ಲ ಇರುತ್ತೆ. ಆ ಎಳ್ ಎಳ್ಳನ್ನ ತಗೊಂಡು ನೀವು ಅಲ್ಲಿ ದೇವಸ್ಥಾನದ ಪ್ರದಕ್ಷಿಣೆ ಹಾಕ್ತಿರಲ್ಲ, ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕಾರೆ ಎಳ್ಳನ್ನ ದೇವ್ರ ಸುತ್ತ ಅದನ್ನ ಚೆಲ್ಲಿ. ಚೆಲ್ಲಿದ್ರೆ ತುಂಬಾ ಒಳ್ಳೇದಾಗತ್ತೆ. ನಮ್ಮ ಮೇಲೇನೆ ಇದ್ರೂನು ಅದು ಸ್ವಲ್ಪ ತೆಗಿಯುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ತಾಯಿ ನಮ್ಮವ್ವ ನಮಗೆ ಕೆಟ್ಟವ್ರು ಬಯಸೋರ್ಗು ಒಳ್ಳೇದ್ ಮಾಡಿ, ನಮ್ಗೆ ಒಳ್ಳೇದ್ ಬಯಸೋರ್ಗೆ ಡಬಲ್ ಒಳ್ಳೇದ್ ಮಾಡಿ, ಎಲ್ಲಾರನ್ನು ಚೆನ್ನಾಗಿಡು ಅಂತ ಕೇಳ್ಕೊಂತ ಇನ್ ತಾಯಿ. ಅಲ್ಲಿ ನಿಂಬೆಹಣ್ಣು ಕೊಡ್ತಾರೆ. ಆ ನಿಂಬೆಹಣ್ಣು ದೇವ್ರ ಹತ್ರ ಆದಷ್ಟು ಟ್ರೈ ಮಾಡಿ ದೇವ್ರ ಹತ್ರ ಇಟ್ಕೊಂಡು ಕೊಡ್ಲಿಕ್ಕೆ.
ತುಂಬ ಪವರ್ಫುಲ್ ಇರುತ್ತೆ. ನಿಂಬೆಹಣ್ಣನ್ನ ತೊಗೊಂಡೋಗಿ ನೀವು ಯೂಸ್ ಮಾಡ್ಕೊಳ್ಳಿ, ಸರಿನಾ? ಹಾಗೆ ಅದು ಮುಗಿಸ್ಕೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡು ಸೀದಾ ನಾವು ಒಂದು ತಡೆ ಪೂಜೆ ಅಂತ ಕೊಡ್ತಾರೆ. ತಡೆ ಪೂಜೆದ ಸಾಮಾನು ತೊಗೊಂಡು ಅಲ್ಲಿ ಕಲ್ಯಾಣಿ ಇದೆ, ಕಲ್ಯಾಣಿ ಹತ್ರ ಹೋಗ್ಬೇಕಾಗತ್ತೆ. ಅಲ್ಲಿ ಕಲ್ಯಾಣಿ ಹತ್ರ ಹೋಗಿ ಅವರು ಒಂದು ಇದನ್ನು ಮಾಡ್ತಾರೆ, ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಹೋದಾಗ. ಆಮೇಲೆ ಎಲ್ಲರೂ ಇಪ್ಪತ್ತು ಇಪ್ಪತ್ತು ಹತ್ತು ಹತ್ತು ರೂಪಾಯಿ ಚೇಂಜ್ ತೊಗೊಂಡು ಹೊಂಟೋಗ್ಬಿಡಿ, ಬಹಳ ಹತ್ತು ಇಪ್ಪತ್ತು ರೂಪಾಯಿ ಬೇಕಾಗುತ್ತೆ ಅಲ್ಲಿಗೆ, ನೀವು ಹೋದಾಗ ಗೊತ್ತಾಗುತ್ತೆ. ಅದಾದಮೇಲೆ ಎಂದಿನಂತೆ ನಮ್ಮ ಕೊನೆಯ ತಡೆ ಎಲ್ಲ ಒಡ್ಸ್ಕೊಂಡು ಬಂದಾದಮೇಲೆ ಈಡ್ಗಾಯಿ ಹೊಡೆದ್ಬಿಟ್ಟು ತಾಯಿಗೆ ಒಂದು ಅಡ್ಡ ಬಿದ್ದು ನಮ್ಮನ್ನ ಕಾಪಾಡವ ಅಂತ ಕೇಳ್ಕೊಂಡು ಅಲ್ಲಿಂದ ನಮ್ಮ ಪಯಣ ಬೆಂಗಳೂರಿನ ಕಡೆಗೆ. ಇಷ್ಟೇ ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಹಂಗೇನೆ ಬೆಲ್ ಹೊಡೀರಿ. ನೀವು ಬೆಲ್ ಹೊಡೆದ್ರೇ ನಿಮಗೆ ನಮ್ಮ ನೋಟಿಫಿಕೇಶನ್ ಬರೋದು, ನೀವು ನೋಡೋದು, ನಮಗೆ ದುಡ್ಡು ಬರೋದು. ದುಡ್ಡು ಬರಬೇಕು ಅಂತಲೇ ಮಾಡ್ತಾ ಇರೋದು. ನನ್ನ ದುಡ್ಡು ಬರೋದು ಡೌಗೆಲ್ಲ ಮಾಡೋಕ್ಕೆ ಬರಲ್ಲ, ಎಲ್ಲರೂ ದುಡ್ಡುಗೋಸ್ಕರನೇ ಮಾಡ್ತಾ ಇದ್ದಾರೆ. ನನ್ನ ಕಷ್ಟಪಟ್ಟು ನಾನೇನೋ ಒಂದು ಪ್ರಯತ್ನ ಪಡ್ತಾ ಇದ್ದೀನಿ, ಆದ್ರೆ ನಿಮ್ಮ ಬೆಂಬಲ ಬೇಕಷ್ಟೇ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಕೆಟ್ಟವ್ರಿಗೂ ಒಳ್ಳೇದಾಗಲಿ, ಒಳ್ಳೆಯವ್ರಿಗೆ ಡಬಲ್ ಒಳ್ಳೇದಾಗಲಿ ಅಂತ ಕೇಳ್ಕೊತ ಜೈ ಹಿಂದ್, Jai Karnataka. ಎಲ್ರಿಗೂ ನಮಸ್ಕಾರ, ಬಾಯ್.